ವೃಣೀಮಹೇ ವಾತಾ ಆರಂಭಿ ಸವೇದ ಸಂವತ್ಸ ಯಜ್ಞ ಸುಕೃತಂ. ಓಂ ಅಗ್ನೇ ನಮೋ ಅಗ್ನಯೇ ಸ್ವಾಹಾ.
ಅಗ್ನಯೇ ದನ್ನಮಮ.
ಓಂ ಅಗ್ನೇ ನಮೋ ಅಗ್ನಯೇ ಸ್ವಾಹಾ.
ಅಗ್ನಯೇ ದನ್ನಮಮ.
ಓಂ ಪ್ರಜಾಯ ಸ್ವಾಹಾ.
ಯಜ್ಞಪುರುಷಾಯ ದನ್ನಮಮ.
ಓಂ.
ಎಲ್ಲರಿಗೂ ನಮಸ್ಕಾರ. Sri Chamundeshwari ದೇವಸ್ಥಾನ, kothathi, Mandya ತಾಲೂಕು. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಇಪ್ಪತ್ತನೇ ವರ್ಷದ ಪೂಜೆ ಮಹೋತ್ಸವ ಮತ್ತು ಮೂವತ್ತೈದನೇ ವರ್ಷದ ಕರಗ ಮಹೋತ್ಸವ ನ- ನಡೆಯುತ್ತದೆ. ಪ್ರಥಮವಾಗಿ ಶ್ರೀಮನ್ ಮಹಾಗಣಪತಿ ಪೂಜೆ ಮತ್ತು ಹೋಮ ನಡೆಯುತ್ತದೆ.